ಹಾಯ್ ನಮಸ್ತೆ, ಭಾರ್ಗವಿ LLB ಸೀರಿಯಲ್ನ 95ನೇ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈಗಾಗಲೇ ಸಬ್ಸ್ಕ್ರೈಬ್ ಆಗಿರೋರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ಸಂಚಿಕೆ ಶುರು ಮಾಡೋಣ. ಭಾರ್ಗವಿ ಏನು ಮಾಡೋದು ಅಂತ ಚಿಂತೆ ಮಾಡ್ತಾ ನಿಂತಿರುವಾಗ ಇನ್ಸ್ಪೆಕ್ಟರು, ಅಂದರೆ ಭಾರ್ಗವಿ ಕಡೆ ಇನ್ಸ್ಪೆಕ್ಟರು ವಿಜಯ್ ಕುಮಾರ್ ಹತ್ರ ಬಂದು, ಯಾವ ಕೇಸ್ ರೀ ಅದು, ಒಂದು ಕಂಪ್ಲೇಂಟ್ ಕೊಟ್ಟಿದ್ನಾ ಅಂತ ಕೇಳಿದ್ದಕ್ಕೆ ವಿಜಯ್ ಕುಮಾರ್ ಅವರು, ಹೌದು ಕಂಪ್ಲೇಂಟ್ ಕೊಟ್ಟಿದ್ದ ಸರ್, ಅವಾಗಲೇ ಹೇಳಿದ್ನಲ್ಲ ವಿಕ್ಕಿ ಬಂದು ಕಂಪ್ಲೇಂಟ್ ಕೊಟ್ಟಿದ್ದ ಅಂತ ಹೇಳ್ತಾರೆ. ಇನ್ಸ್ಪೆಕ್ಟರ್ ಪ್ರತಾಪ್, ಯಾಕ್ರಿ ಇಷ್ಟೊಂದು ಸುಳ್ಳು ಹೇಳ್ತಾ ಇದ್ದೀರಾ, ನೀವು ಇವ್ರುಗಳ ಜೊತೆಗೆ ಸೇರ್ಕೊಂಡ್ಬಿಟ್ರಾ ಅಂತ ಕೇಳ್ತಾರೆ. ಅದಕ್ಕೆ ಪಿ ಪಾಟೀಲ್ ಅವರು, ಇನ್ಸ್ಪೆಕ್ಟರ್ ಪ್ರತಾಪ್, ಇದು ಕೋರ್ಟು, ಇಲ್ಲಿ ಯಾರನ್ನೂ ಬೆದರಿಸೋ ಹಾಗಿಲ್ಲ, ಹೆದರಿಸೋ ಹಾಗಿಲ್ಲ ಅಂತ ಅಂದ್ಬಿಟ್ಟು ನಿಮ್ಮ ಲಾಯರ್ ಭಾರ್ಗವಿ LLB ಅವರೇನೆ ಹೇಳಿದಾರಲ್ಲ. ಇನ್ಸ್ಪೆಕ್ಟರ್ಗೆ ಹೇಳಿ ಭಾರ್ಗವಿ ಮುಂದೆ ನಿಂತು, ಯಾಕೆ ಅಂತ ಇವಾಗ ಗೊತ್ತಾಯ್ತಾ ಭಾರ್ಗವಿ LLB ಅವರೇ, ಇದು ನನ್ನ ಕೋಟೆ ಅಂತ ಜನಗಳು ಹೇಳ್ತಾರೆ ಅಂತ ನಿಮ್ಗೆ ಇವಾಗ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ ಅಂತ. ಮುಂದೆ ಅಂತೂ ಗೆಲ್ಲೋಕ್ಕಾಗಲ್ಲ, ನೀನು ಸೋತು ಸುಣ್ಣ ಆಗೋದಕ್ಕೆ ರೆಡಿಯಾಗಿರು ಭಾರ್ಗವಿ LLB ಅಂತ JP Patil ಅವ್ರು ಹೇಳ್ತಾರೆ. ಅದಕ್ಕೆ ಭಾರ್ಗವಿ ನಿಮ್ಮ ಕಟ್ಟುಕತೆ ತುಂಬಾ ಕೆಟ್ಟದಾಗಿ ಎಲ್ಲರ ಮುಂದೆ ಬಯಲಾಗುತ್ತೆ, ಇದೆಲ್ಲ ತುಂಬಾ ದಿನ ನಡೆಯಲ್ಲ JP ಸತ್ಯನ ಮುಚ್ಚಾಕೋಕೆ ಯಾರಿಂದನೂ ಸಾಧ್ಯ ಇಲ್ಲ. ಭಾರ್ಗವಿ JP ಪಾಟೀಲ್ಗೆ ಹೇಳಿದ್ದಕ್ಕೆ JP Patil, prove ಮಾಡೋದಕ್ಕೆ ನಿನ್ನ ಹತ್ರ ಏನಿದೆ ಬಂಡವಾಳ, ಹೇಳಿದ್ದನ್ನೇ ನಂಬ್ತಾರೆ ಅನ್ನೋದಕ್ಕೆ ಇವತ್ತು ನಡೆದಿದ್ದೇ ಸಾಕ್ಷಿ. ಭಾರ್ಗವಿ ಅವರು ಪ್ರತಿಯುತ್ತರವಾಗಿ, ಹೌದು ನಿಜ, ನೀವು ಹೇಳೋದೇನೋ ನಿಜ, ಹೌದು ನಿಮ್ಮ ಕಟ್ಟುಕತೆ ನಮ್ಮ ಸತ್ಯದ ಕತೆಗಿನ್ನ ರಹಸ್ಯವಾಗಿರುತ್ತೆ, ಸತ್ಯದ ಕತೆಗೆ ಇರೋದು ಒಂದೇ ವರ್ಷನ್, ವಿಷಯಗಳು ಅದೇ ಜನಗಳು ಅದೇ ಪಾತ್ರಗಳು, ಅದನ್ನೇ ನಾವು ಮತ್ತೆ ಮತ್ತೆ ಹೇಳ್ತಾ ಇರ್ತೀವಿ. ನಿಮ್ಮ ಕಟ್ಟುಕತೆನಲ್ಲಿ ದಿನಾಲೂ ಒಂದೊಂದು ಪಾತ್ರಗಳನ್ನ ತರ್ತಾ ಇರ್ತೀರಾ, ಒಂದೊಂದು ಕತೆಗಳನ್ನ ಹೇಳ್ತಾ ಇರ್ತೀರಾ. JP Patil, ಇದೆಲ್ಲ ಒಂದಲ್ಲ ಒಂದು ದಿನ ಸಿಕ್ಕಾಕೊಳ್ಳೇಬೇಕು. ಭಾರ್ಗವಿ ಹೇಳಿದ್ದಕ್ಕೆ JP Patil ಅವರು, ಹೌದು ಭಾರ್ಗವಿ ಅವರೇ, ಹೌದು, ಸತ್ಯ ಒಂದಲ್ಲ ಒಂದಿನ ಗೆಲ್ಲಲೇಬೇಕು, ನಾನು ಅದನ್ನೇ ಹೇಳ್ತಾ ಇರೋದು. ವಿಕ್ಕಿ ಕಂಪ್ಲೇಂಟ್ ಕೊಟ್ಟಿದ್ದು ಅದು ಇವಾಗ ಕೋರ್ಟಲ್ಲಿ ಸಬ್ಮಿಟ್ ಆಗಿದ್ದು, ಹಾಗೇನೆ ಈ ಸಂಧ್ಯಾ ನಡವಳಿಕೆ ಸರಿ ಇಲ್ಲ, ಇದು ಎಲ್ಲವುದೂ ಸತ್ಯ, ಅದನ್ನ ನಾನು ಪ್ರೂವ್ ಮಾಡೇ ಮಾಡ್ತೀನಿ ಅಂತ JP Patil ಅವರು ಹೇಳ್ತಾರೆ ಕಡಾಖಂಡಿತವಾಗಿ. ಅದಕ್ಕೆ ಸಂಧ್ಯಾ ಅಳೋದಕ್ಕೆ ಶುರು ಮಾಡ್ತಾಳೆ. ಅಳೋದನ್ನ ನೋಡಿ JP Patil ಅವರು, ಮುಳ್ಳು ಮೇಲೆ ಬಟ್ಟೆ ಬಿದ್ರು, ಬಟ್ಟೆ ಮೇಲೆ ಮುಳ್ಳು ಬಿದ್ರು ಹರಿಯೋದು ಬಟ್ಟೆನೆ, ಯಾವಾಗ್ಲೂ ಗಟ್ಟಿಯಾಗಿರುತ್ತೆ, ಆದ್ರೆ ಬಟ್ಟೆ ಎಲ್ಲರಿಗೂ ಅಸಭ್ಯವಾಗಿ ಕಾಣಿಸೋಕ್ ಶುರು ಮಾಡುತ್ತೆ. ಕೆಟ್ಟ ಕನಸು ಅಂತ ಮರ್ತು ಬಿಡ್ಬೋದಿತ್ತು ನೀನು, ಅಥವಾ ವಿಕ್ಕಿ ಜೊತೆ ಮದುವೆ ಆಗಿ ಆರಾಮಾಗಿ ಇದ್ಬಿಡ್ಬೋದಿತ್ತು, ಆದ್ರೆ ನಿನ್ಗೆ ಊಟಾಟ್ಕೆ ನ್ಯಾಯ ಬೇಕಿತ್ತು, ನಿನ್ಗೆ ಮಾನ ಹರಾಜು ಹಾಕೊಂಡ್ಮೇಲೆ ನ್ಯಾಯ ಸಿಕ್ತು ಅಲ್ವಾ ಅಂತ JP Patil ಅವರು ಸಂಧ್ಯಾಂಗ್ ಹೇಳ್ತಾರೆ. ಸಂಧ್ಯಾ ತುಂಬಾನೇ ಬಿಕ್ಕಿ ಬಿಕ್ಕಿ ಅಳೋದಕ್ಕೆ ಶುರು ಮಾಡ್ತಾರೆ. ಅದಕ್ಕೆ JP Patil, ಛೀ, ನೀನು ಈ ಸಮಾಜದಲ್ಲಿ ಇನ್ನ ಮುಂದೆ ನಡತೆಗೆಟ್ಟೋಳು, ಆ ಹಣೆ ಪಟ್ಟಿ ಅಂತೂ ಬದಲಾಗೋದಿಲ್ಲ, ನಾನು ಬದಲಾಗೋದಕ್ಕೆ ಬಿಡೋದು ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಭಾರ್ಗವಿ JP Patil ಅಂತ ಕಿರಿಚ್ತಾಳೆ. JP Patil ಮಗ ಕೋರ್ಟ್ ಹತ್ರ ಬಂದಿರ್ತಾರೆ. ಅಂತೂ ಡ್ಯಾಡ್ಗೆ ನಿಜಾಂಶ ಗೊತ್ತಾಗಿರುತ್ತೆ. ಅಲ್ಲಿಗೆ ಡ್ಯಾಡ್ ಇದನ್ನ ಕೈ ಬಿಟ್ಟಿರ್ತಾರೆ, ಈ ಕೇಸ್ನ ಕೈ ಬಿಟ್ಟಿರ್ತಾರೆ. ಪೆನ್ ಡ್ರೈವ್ ತಗೊಂಡೋಗಿದಾರಲ್ಲ, ಅದು ಸಬ್ಮಿಟ್ ಆದ ತಕ್ಷಣ ಅಲ್ಲಿ ಅದನ್ನ ಪ್ಲೇ ಮಾಡಿ ನೋಡ್ತಾರೆ. ಅಲ್ಲಿಗೆ ಡ್ಯಾಡ್ಗೆ ನಿಜಾಂಶ ಗೊತ್ತಾಗುತ್ತೆ. ಅವಾಗ ಅವರೇನೆ ಈ ಕೇಸ್ನ ಕೈ ಬಿಟ್ಟಿರ್ತಾರೆ ಅಂತ ಅವನು ಖುಷಿ ಪಡ್ತಾ ಇರ್ತಾನೆ. ಅಷ್ಟರೊಳಗಡೆ ಆ ಕಡೆ ಇದ್ದ ಲಾಯರ್ಸ್ಗಳು, ಹೌದು JP Patil ಸರು ಹೇಗೆಲ್ಲ ಪಾಯಿಂಟ್ಸ್ ಹಾಕ್ತಾರೆ ಅಲ್ವಾ, ಅವ್ರ ಪಾಯಿಂಟ್ಸ್ ಹಾಕೋದಕ್ಕೆ ಅಪೋನೆಂಟ್ ಲಾಯರ್ಗೆ ಮಾತೇ ಬರಲಿಲ್ಲ ನೋಡಿ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಪಾಟೀಲ್ ಮಗ ತುಂಬಾನೇ ಖುಷಿ ಪಡ್ತಾನೆ, ಎಷ್ಟೇ ಆದರೂ ನಮ್ಮ ಡ್ಯಾಡ್ ಅಲ್ವಾ ಅಂತ ಖುಷಿ ಪಡ್ತಾ ಇರ್ತಾನೆ. ಅಷ್ಟರೊಳಗಡೆ ಹೌದಾ ಡ್ಯಾಡು ಇನ್ನೂ ಆರ್ಗ್ಯೂ ಮಾಡ್ತಾ ಇದ್ದಾರಾ, ಅಂದರೆ ಡ್ಯಾಡ್ಗೆ ಇನ್ನೂ ನಿಜಾಂಶ ಗೊತ್ತಾಗಿಲ್ವಾ ಅಂತ ಬೇಜಾರು ಮಾಡ್ಕೊತಾನೆ. ಅಷ್ಟರೊಳಗಡೆ ಆ ಕಡೆಯಿಂದ ಒಂದು 3 ಜನ ವ್ಯಕ್ತಿಗಳು ಬಂದು ನಿಂತ್ಕೊಂಡು, ಸರು ಎಷ್ಟು ಒಳ್ಳೆ ಲಾಯರು, ಆದರೆ ಈ ಕೇಸನ್ನು ಯಾಕೆ ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಅವರು, ಯಾಕೆ ಈ ಕೇಸನ್ನು ತಗೊಂಡ್ರು, ಅದರಲ್ಲೂ ಆ ಹುಡುಗಿ ಪರವಾಗಲ್ಲ, ಆ ತಪ್ಪು ಮಾಡಿರೋ ವಿಕ್ಕಿ ಪರವಾಗಿ ಅಂತ ಹೇಳ್ತಾರೆ. ಅದಕ್ಕೆ ಇನ್ನೊಬ್ಬ ಇದ್ದವನು ಯಾಕೆ ಅಂತ ಅಂದರೆ ಅವನು MLA ಮಗ, ಈ ಥರ ತಪ್ಪುಗಳು ಮಾಡೋದು ಸಹಜ, ಆ ತಪ್ಪುಗಳನ್ನ ಮುಚ್ಚಾಕೋಕ್ಕೋಸ್ಕರ ಈ ಥರ ಲಾಯರ್ಗಳಿರ್ತಾರೆ, ಅವ್ರು ತಪ್ಪು ಮಾಡ್ತಾ ಇರ್ತಾರೆ, ಇವ್ರು ಅದನ್ನು ಮುಚ್ಚಾಕ್ತಾ ಇರ್ತಾರೆ ಅಂತ ಹೇಳ್ತಾನೆ. ಅದಕ್ಕೆ ಇನ್ನೊಬ್ಳಿದ್ದವಳು JP ಸರ್ಗೆ ಒಳ್ಳೆ ದುಡ್ಡೇ ಸಿಕ್ಕಿರುತ್ತೆ ಅಂತ ಮಾತಾಡ್ಕೊತಾ ಇರ್ತಾರೆ 3 ಜನ. ಅದು ಪಿ ಪಾಟೀಲ್ ಮಗನ ಕಿವಿಗೆ ಬೀಳುತ್ತೆ. ಇನ್ನೊಬ್ಬ ಇದ್ದವನು, ಅಯ್ಯೋ ಇದೇನು ಹೊಸದ ಅವ್ರಿಗೆ, ಎಷ್ಟು ಕೇಸ್ ಈ ಥರದ್ದು ಹ್ಯಾಂಡಲ್ ಮಾಡಿಲ್ಲ ಅವರು, ಎಷ್ಟು ಕೇಸನ್ನ ಗೆದ್ದಿಲ್ಲ, ಎಷ್ಟು ಕೇಸನ್ನ ಮುಚ್ಚಾಕಿಲ್ಲ ಅವರು ಅಂತ ಹೇಳ್ತಾನೆ. ಇನ್ನೊಬ್ಳಿದ್ದವಳು ಒಳಗಡೆ ಸೋಲೆ ಇಲ್ಲದ ಲಾಯರ್ ಅನ್ನೋ ಬಿಲ್ಡಪ್ಪು, ಒಳಗಡೆ ಈ ತರ ಗೋಲ್ಮಾಲು ಅಂತ ಹೇಳ್ತಾಳೆ. ಕೇಳಿಸ್ಕೊಂಡ JP Patil ಮಗ ತುಂಬಾನೇ ಕೋಪದಿಂದ ಅವ್ರ ಹತ್ರ ಬಂದು, JP Patil ಅವ್ರ ಬಗ್ಗೆ ಹೊರಗಡೆ ನಿಂತ್ಕೊಂಡು ಈ ತರ ಮಾತಾಡ್ತಾ ಇದ್ದೀರಲ್ಲ, ನಾನು ಅವಾಗಿಂದ ಕೇಳಿಸ್ಕೊತಾ ಇದ್ದೀನಿ, ನಿಮ್ಗೇನು ಅನ್ನಿಸ್ತಾ ಇಲ್ವಾ, ನಿಮ್ಗೆ ಯಾರ್ರೀ ಆ ರೈಟ್ಸ್ ಕೊಟ್ಟಿದ್ದು ಅಂತ ಹೇಳ್ತಾನೆ. ಸ್ವಲ್ಪ ಸೈಲೆಂಟ್ ಆಗ್ತಾರೆ. ಅವರು ಗೆದ್ದಿರೋ ಕೇಸ್ಗಳಲ್ಲಿ ಎಷ್ಟೋ ಮನೆಗಳು ಉದ್ಧಾರ ಆಗಿದೆ, ನಿಮ್ಗೇನ್ರಿ ಗೊತ್ತು ಅದು ಅಷ್ಟಲ್ಲದೆ ಅದನ್ನೆಲ್ಲ ಕೇಳೋದಕ್ಕೆ ಕೋರ್ಟ್ ಇದೆ, ನೀವ್ ಯಾರ್ರೀ ಅದನ್ನೆಲ್ಲ ಮಾತಾಡೋದಕ್ಕೆ, ಬಿಟ್ಟು ಒಪಿನಿಯನ್ ಕೊಡೋದಕ್ಕೆ ನೀವ್ ಯಾರ್ರೀ? ಅಲ್ಲಿ 3 ಜನ ಮಾತಾಡ್ತಾ ನಿಂತಿದ್ದವ್ರಿಗೆ ಗದರ್ತಾನೆ. JP Patil ಅವ್ರಿಗೆ ಯಾವುದ್ರ ಬಗ್ಗೆ ಏನು ಬೇಕಾದರೂ ಮಾತಾಡಿ, ಆದರೆ ಸಂಧ್ಯನ್ ಬಗ್ಗೆ ಮಾತಾಡಿದ್ರೆ ನಾನು ಮಾತ್ರ ಸುಮ್ಮನೆ ಇರಲ್ಲ ಅಂತ ಕಿರಿಚ್ತಾಳೆ. ಅದಕ್ಕೆ JP Patil ಅವರು, ಅಯ್ಯೋ ನನ್ನ ಮೈನ ವಿಕ್ಕಿ ಮುಟ್ಬಿಟ್ಟ ಅಂತ ಅಂದ್ಬಿಟ್ಟು ಕೋರ್ಟಿಗೆ ಬಂದಮೇಲೆ ಇದನ್ನೆಲ್ಲ ಮಾತೆಲ್ಲನೂ ಕೇಳಲೇಬೇಕಾಗತ್ತೆ, ತೆಪ್ಪಗೆ ಮನೆಯಲ್ಲೇ ಬಿದ್ದಿದ್ದಿದ್ರೆ ಇದೆಲ್ಲ ಮಾತುಗಳನ್ನ ಕೇಳೋ ಅವಶ್ಯಕತೆ ಇರಲಿಲ್ಲ, ಗುಡ್ ಬಾಯ್ ಅಂತ ಅಂದ್ಬಿಟ್ಟು ಭಾರ್ಗವಿಗೆ ಹೇಳಿ ಅಲ್ಲಿಂದ ಕೋರ್ಟಿಂದ JP Patil ಅವರು ಹೊರಡ್ತಾರೆ. ಎಲ್ರೂ JP ಪಾಟೀಲ್ನ ಮಾತನ್ನ ಕೇಳಿ ದಂಗಾಗಿ ನಿಂತ್ಕೊಂತಾರೆ. ಇವನ್ ಭಾರ್ಗವಿ ಕೂಡ ಮತ್ತೆ ಕೂಡ ತುಂಬಾನೇ ಅಳ್ತಾ ನಿಂತಿರ್ತಾಳೆ. JP Patil ಅವ್ರ ಮಗನ್ಗೆ, ಏನ್ರಿ ಫೇಮಸ್ ಲಾಯರ್ ಆಗ್ಬಿಟ್ರೆ ಅವ್ರೇನು ತಪ್ಪು ಮಾಡಲ್ಲ ಅಂತನಾ, ಎಲ್ಲ ಒಳ್ಳೆ ಕೆಲಸನೇ ಮಾಡ್ತಾರೆ ಅಂತನಾ ಅಂತ ಅಂದ್ಬಿಟ್ಟು ಅವ್ರು ಹೇಳ್ತಾರೆ. ಅದಕ್ಕೆ ಇವನು, ಅವ್ರ ಬಗ್ಗೆ ಮಾತಾಡೋ ರೈಟ್ಸು ನಿಮ್ಗಿಲ್ಲ. ಅವ್ರೇನು ಅನ್ನೋದು ಎಲ್ರಿಗೂ ಗೊತ್ತಿದೆ. ಅವರು ಸುಳ್ಳೇಳೋರಾಗಿದ್ರೆ ಇಷ್ಟು ದಿನ ಕೋರ್ಟಲ್ಲಿ ಇಷ್ಟು ಫೇಮಸ್ ಲಾಯರ್ ಆಗಿ ಇರೋಕ್ಕಾಗ್ತಿತ್ತ? ಅವ್ರಿಗೆ ನೀವು ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೊಡೋ ಅವಶ್ಯಕತೆ ಇಲ್ಲ ಅಂತ ಅವ್ರಿಗೆಲ್ಲರಿಗೂ ವಾರ್ನ್ ಮಾಡ್ತಾನೆ. ಎಲ್ಲ ನಮ್ಮ ಡ್ಯಾಡ್ ಬಗ್ಗೆ ಈ ಥರ ಎಲ್ಲ ಮಾತಾಡಿದ್ರೆ ನಾನಂತೂ ಸುಮ್ಮನೆ ಇರಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಅವರೆಲ್ಲರೂ ಇವರು JP ಅವ್ರ ಮಗನ ಅಂತ ಅನ್ಕೊಂಡು ಆಶ್ಚರ್ಯ ಪಡ್ತಾ ಇರ್ತಾರೆ. ಪಾಟೀಲ್ ಅವರು ಅಲ್ಲಿಂದ ಹೋದ್ಮೇಲೆ ಸಂಧ್ಯಾ ತುಂಬಾನೇ ಅಳ್ತಾ ಇರ್ತಾಳೆ. ಇನ್ಸ್ಪೆಕ್ಟರ್ ಪ್ರತಾಪ್ ಅವರು ಭಾರ್ಗವಿ ಅವ್ರ ಹತ್ರ ಬಂದು, ಮೇಡಮ್ ಇಲ್ಲಿ ಏನೋ ಗೋಲ್ಬಾಲ್ ನಡೆದಿದೆ ಮೇಡಮ್, ಗೊತ್ತಿಲ್ಲದೆ ಇರೋ ಹಾಗೆ ಏನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಭಾರ್ಗವಿ ಅವರು, ನಿಮಗೂ ಗೊತ್ತಾಗ್ದೇ FIR ready ಆಗೋದಕ್ಕೆ ಹೇಗೆ ಸಾಧ್ಯ ಸರ್ ಅಂತ ಹೇಳ್ತಾಳೆ. ಸಂಧ್ಯಾ, ಅಕ್ಕ ಮಾನ ಮರ್ಯಾದೆನೇ ಹೋದ್ಮೇಲೆ ಹೇಗಾಯ್ತು ಏನಾಯ್ತು ಅಂತ ತಿಳ್ಕೊಂಡು ಏನು ಪ್ರಯೋಜನ ಅಕ್ಕ, ನಾನು ಯಾವುದೋ ಕೆರೆನೋ ಬಾವಿನೋ ನೋಡ್ಕೊತೀನಿ ಅಷ್ಟೇ ಅಂತ ಹೇಳ್ತಾಳೆ. ಅದಕ್ಕೆ ಭಾರ್ಗವಿ, ಏನಾಗಿದೆ ನಿನಗೆ, ಯಾಕೆ ಹೀಗೆ ಮಾತಾಡ್ತಾ ಇದೀಯಾ, ಈ ಥರ ಎಲ್ಲ ಮಾತಾಡಬೇಡ, ಇನ್ನೂ ಮುಗ್ದಿಲ್ಲ ಕೇಸು, ನಾನಿದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ಸಂಧ್ಯಾ, ಏನು ಮುಗ್ದಿಲ್ಲ ಅಂದರೆ ಏನು ಸಾಧ್ಯ ಅಕ್ಕ, ಏನಾಗುತ್ತೆ ಅಕ್ಕ, ಮಾನ ಮರ್ಯಾದೆನೇ ಹೋದ್ಮೇಲೆ ಕೋರ್ಟಿಗೆ ಬಂದು ಸತ್ಯ ಹೇಳಿದ್ರೆ ನಿನಗೆ ನ್ಯಾಯ ಸಿಗುತ್ತೆ ಅಂತ ಅಂದ್ರಿ, ಆದರೆ JP sir ನನಗೆ ಕೆಟ್ಟೋಳು ಅಂತ ಹೇಳ್ಬಿಟ್ರಲ್ಲ ಅಕ್ಕ, ಅದಕ್ಕಿಂತ ಇನ್ನು ದೊಡ್ಡ ಬಿರುದು ಇನ್ನೇನು ಬೇಕಕ್ಕ, ನಾನು ಯಾವುದಾದ್ರೂ ಕೆರೆನೋ ಬಾವಿನೋ ನೋಡ್ಕೊತೀನಿ ಅಷ್ಟೇ ಅಂತ ಅಂದ್ಬಿಟ್ಟು ಸಂಧ್ಯಾ ಹೇಳ್ತಾಳೆ. ಅದಕ್ಕೆ ವಿಕ್ಕಿ ಬಂದು, ಈಗಲೂ ಏನು ಕಾಲ ಮಿಂಚಿಲ್ಲ, ಈಗಲೂ ಆರಾಮಾಗಿ ನೀನು ಕೆರೆನೋ ಬಾವಿನೋ ನೋಡ್ಕೋಬಹುದು ಅಂತ ಅವನು ಹೇಳ್ತಾನೆ. ಇಲ್ಲಿ ಬೃಂದ ಯೋಚನೆ ಮಾಡ್ತಾ ಕೂತಿರ್ತಾಳೆ, ಅಯ್ಯೋ ನಾನೇ ಬಿಟ್ಬಾಣ ನನಗೇನೆ ವಾಪಸ್ ಆಯ್ತಲ್ಲ, ಏನಪ್ಪ ಮಾಡೋದು, ಈ ಅತ್ತೆ ಎಲ್ಲರಿಗೂ ಸಾರ್ಕೊಂಡು ಬರ್ತಾರಲ್ಲಪ್ಪ ಅಂತ ಹೇಳ್ಕೊತಾ ಇರ್ತಾಳೆ. ಅಷ್ಟರೊಳಗಡೆ ಅಲ್ಲಿಗೆ ಜಯಂತ್ ಅವ್ರು ಬರ್ತಾರೆ. ಏನು ಬೃಂದ ಸೋತೆ ಅಂತ ಫೀಲ್ ಆಗ್ತಾ ಇದೆಯಾ? ಭಾರ್ಗವಿ ಮನೆಯವರು ನಿನ್ಗಿನ್ನ ಸ್ವಾಭಿಮಾನ ಇರೋರು, ಕೊಟ್ಟು ದುಡ್ಡನ್ನ ವಾಪಸ್ಸು ನಿನ್ನ ಮುಖದ ಮೇಲೇನೆ ತಂದು ಬಿಸಾಡ್ ಹೋಗಿದ್ದಾರೆ, ಹುಷಾರಾಗಿರು, ನಿಮ್ಮ ಮಾವ ಇದನ್ನಲ್ಲ ನಿನ್ನನ್ನು ಒಂದು ಸೊಸೆಯಾಗಿ ಯೂಸ್ ಮಾಡ್ಕೊತಾ ಇಲ್ಲ, ನಿನ್ನ ಆ ಕೇಸಿಂದ ಗೆಲ್ಲೋದಕ್ಕೆ ಒಬ್ಬ ದಾಳವಾಗಿ ಯೂಸ್ ಮಾಡ್ಕೊತಾ ಇದ್ದಾನೆ, ಹುಷಾರಾಗಿರು ಅಂತ ಹೇಳ್ತಾನೆ. ಅದಕ್ಕೆ ಅಯ್ಯೋ ಜಯಂತ್ ಮಾವ, ನಿಮ್ಮ ಮಗಳನ್ನ ನಿಮ್ಮ ಹಿಡಿತದಲ್ಲಿ ಇಟ್ಕೊಳ್ಳಿ ಅಷ್ಟೇ ಸಾಕು, ನಿಮ್ಮ ಮಗಳನ್ನೇ ನೀವು ಹಿಡಿತದಲ್ಲಿ ಇಟ್ಕೊಳ್ಳೋಕ್ಕಾಗ್ತಾ ಇಲ್ಲ, ವಿಕ್ಕಿನ love ಮಾಡ್ತಾ ಇದ್ದಾಳೆ, ಅವ್ರಿಗೆ ಇವ್ರಿಗೆ ಅಂತ ಬಿಟ್ಟು ಉಪದೇಶ ಕೊಡೋದನ್ನ ಬಿಟ್ಟು ನಿಮ್ಮ ಮಗಳನ್ನ ನಿಮ್ಮ ಹಿಡಿತದಲ್ಲಿ ಇಟ್ಕೊಳ್ಳಿ ಅಷ್ಟು ಸಾಕು, ನಮ್ಮ ಕೇಸ್ನ ಗೆಲ್ಲೋದು JP ಮಾವನೇ, ನೀವು ಸ್ವಲ್ಪ ಹುಷಾರಾಗಿರಿ, ನಿಮ್ಮ ಮಗಳನ್ನ ಹಿಡಿತದಲ್ಲಿ ನೀವು ಇಟ್ಕೊಳ್ಳಿ ಫಸ್ಟು, ಬೇರೆಯವ್ರಿಗೆಲ್ಲ ಉಪದೇಶ ಮಾಡೋದನ್ನ ಬಿಡಿ, ಆ ವಿಕ್ಕಿಯಿಂದ ನಿಮ್ಮ ಮಗಳನ್ನ ಮೊದಲು ಕಾಪಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ನಕ್ಕೊಂಡು ಹೋಗ್ತಾಳೆ. ಇಲ್ಲಿ ವಿಕ್ಕಿ ಆ ಥರ ಹೇಳಿದ್ದಕ್ಕೆ ಹೆದರಬೇಡ ಸಂಧ್ಯಾ, ಈ ಕೇಸನ್ನ ನಾನು ಬರೀ ಕೇಸ್ನಾಗಿ ತಗೊಂಡಿಲ್ಲ, ಎಷ್ಟೋ ಹೆಣ್ಮಕ್ಳು ಶೋಷಣೆಗೊಳಗಾಗಿದ್ದಾರೆ, ಅವ್ರಿಗೋಸ್ಕರ ಈ ಕೇಸನ್ನ ತಗೊಂಡಿದ್ದೀನಿ, ನನಗೆ ಖರ್ಚಿಗೆ ದುಡ್ಡಿಲ್ಲ, ನನಗೆ ಬೇರೆ ಯಾವುದು ಕೇಸಿಲ್ಲ ಅಂತನೋ ಅಥವಾ ನೀನು ನನ್ನ ಹತ್ರ ಬಂದು ಬೇಡ್ಕೊಂಡೆ ಅಂತನೋ ನಾನು ಈ ಕೇಸ್ನ ತಗೊಂಡಿಲ್ಲ, ಎಷ್ಟೋ ಹೆಣ್ಮಕ್ಳಿಗೆ ನ್ಯಾಯ ಕೊಡ್ಸೋದಕ್ಕೋಸ್ಕರ ನಾನು ಈ ಕೇಸನ್ನು ತಗೊಂಡಿದ್ದೀನಿ, ಈ ಕೇಸನ್ನು ನಾನು ಗೆದ್ದೇ ಗೆಲ್ತೀನಿ, ಬೈ ಚಾನ್ಸ್ ನಾನೇನಾದ್ರು ಈ ಕೇಸನ್ನು ಗೆದ್ದಿಲ್ಲ ಅಂತ ಅಂದರೆ ನಾನು ಇನ್ಯಾವತ್ತೂ ಈ ಕೋರ್ಟ್ ಮೆಟ್ಲು ಹತ್ತಲ್ಲ ಅಂತ ಅಂದ್ಬಿಟ್ಟು ಸಂಧ್ಯಂಗೆ ಸಮಾಧಾನ ಮಾಡ್ತಾಳೆ ಭಾರ್ಗವಿ. ಅದಕ್ಕೆ ವಿಕ್ಕಿ ಇದ್ದವನು, ಓ ಲಾಯರ್ ಡಾರ್ಲಿಂಗ್, ಅಷ್ಟು ದಿನ ವೆಯ್ಟ್ ಮಾಡಬೇಕಾ, ಈಗಲೇ ಹೋಗು, ಈಗಲೇ ಈ ಕೋರ್ಟ್ ಮೆಟ್ಲು ಹತ್ತಬೇಡ, ಹೊರಟೋಗು, ನೀನು ಇದರಿಂದ ಗೆಲ್ಲೋಕೆ ಸಾಧ್ಯನೇ ಇಲ್ಲ, ಹಾಗೇನೆ ಜೊತೆಗೆ ಇವಳನ್ನು ಕರ್ಕೊಂಡು ಹೋಗು, ಅಲ್ಲೇ ಕೆರೆನೋ ಬಾವಿನೋ ಇದ್ರೆ ಅದ್ರೊಳಗಡೆಗೆ ಇವಳನ್ನ ತಳ್ಳಿಬಿಡು ಅಂತ ಗೇಲಿ ಮಾಡ್ತಾನೆ. ಅಲ್ಲಿಂದ ಹೋದ್ಮೇಲೆ ಇನ್ಸ್ಪೆಕ್ಟರ್ ಪ್ರತಾಪ್ ಅವರು ಭಾರ್ಗವಿ ಅವ್ರ ಹತ್ರ ಬಂದು, ಮೇಡಮ್ ನಾವೇನೇ ಮಾಡೋದಿದ್ರು ಆದಷ್ಟು ಬೇಗ ಮಾಡಬೇಕು ಮೇಡಮ್, ಇಲ್ಲೇನೋ ಗೋಲ್ಮಾಲ್ ನಡೀತಾ ಇದೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಭಾರ್ಗವಿ, ಏನು ಸರ್ ಇದು, ನೀವೆಲ್ಲೋ ಹೊರಟೋಗ್ತೀರಾ ಅನ್ನೋ ಥರ ಹೇಳ್ತಾ ಇದ್ದೀರಾ ಅಂತ ಭಾರ್ಗವಿ ಕೇಳಿದ್ದಕ್ಕೆ, ಹೌದು ಮೇಡಮ್, ನನ್ನನ್ನು ಇಷ್ಟರಲ್ಲೇ ಟ್ರಾನ್ಸ್ಫರ್ ಮಾಡೋದಕ್ಕೆ ನಿಂತಿದ್ದಾರೆ, ನನ್ನ ಎದುರಿಗೂ ನಿಂತು ಮಾತಾಡೋಕ್ಕೆ ಧೈರ್ಯ ಇಲ್ಲದೆ ಇರೋ ಅಂಥ ರಾಜಕಾರಣಿಗಳು ಮಾಡೋ ಕೆಲಸನೇ ಮೊದಲನೇದದು, ನನ್ನನ್ನು ಇಷ್ಟರಲ್ಲೇ ಟ್ರಾನ್ಸ್ಫರ್ ಮಾಡ್ತಾರೆ ಮೇಡಮ್, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಆದಷ್ಟು ಬೇಗ ನಾವು ಈ ಕೆಲಸ ಎಲ್ಲ ಮುಗಿಸ್ಬೇಕು ಅಂತ ಹೇಳ್ತಾರೆ. JP Patil ಅವರು ಮನೆಗೆ ಬರ್ತಿದ್ದಂಗೆನೆ ಬೃಂದಾಗೆ ಕೊಟ್ಟಿದ್ದೊಂದು ಚಿಕ್ಕ ಕೆಲಸ ಅದನ್ನು ಮಾಡೋಕ್ಕಾಗ್ಲಿಲ್ವಾ ನಿನ್ನ ಕೈಯಿಂದ, ಏನಂತ ಹೇಳಿದ್ದೆ ನೀನು, ಭಾರ್ಗವಿ ಇವತ್ತು ಕೋರ್ಟಿಗೆ ಬರಲ್ಲ, ದುಡ್ಡನ್ನ ಇಸ್ಕೊಂಡು ತೆಪ್ಪಗಾಗ್ತಾರೆ ಅಂತ ಹೇಳಿದ್ದೆ ತಾನೆ, ಆದರೆ ಭಾರ್ಗವಿ ಯಾಕೆ ಕೋರ್ಟಿಗೆ ಬಂದಿದ್ಲು ಅಂತ ಕೇಳ್ತಾರೆ. ಅದಕ್ಕೆ ಅವರ ಚಿಕ್ಕತ್ತೆ ಬಂದು, ಯಾಕೆ ಅಂದರೆ ಬಾವ ಅವಳು ದುಡ್ಡನ್ನ ಕೊಟ್ಟೇ ಇಲ್ಲ, ದುಡ್ಡಿನ ಬ್ಯಾಗು ಇಲ್ಲೇನೇ ಇದೆ ಅದಕ್ಕೋಸ್ಕರ ಅಂತ ಬ್ಯಾಗನ್ನ ದುಡ್ಡಿನ ಬ್ಯಾಗನ್ನ ತಂದು ತೋರಿಸ್ತಾರೆ. ಅದಕ್ಕೆ ಹಾಗಾದರೆ ನೀನು ಆ ದುಡ್ಡನ್ನ ಕೊಟ್ಟೇ ಇಲ್ವಾ ಅಂತ ಅವ್ರು ಕೇಳ್ತಾರೆ. ಅದಕ್ಕೆ ಅವರ ಅತ್ತೆ, ಅಯ್ಯೋ ಛೀ, ನನ್ನ ಹತ್ರ ಕೇಳಿದರೆ ನಾನೇನೇ ಆ ದುಡ್ಡನ್ನ ಕೊಡ್ತಾ ಇದ್ನಲ್ಲ, ಆ ದುಡ್ಡು ಇಟ್ಕೊಂಡ್ಯಾ ನೀನು ಅಂತ ಕೇಳ್ತಾರೆ. ಅದಕ್ಕೆ ಇಲ್ಲ ಅತ್ತೆ, ಅದು ನಾನು ದುಡ್ಡು ಇಟ್ಕೊಂಡಿಲ್ಲ ಮಾವ, ಅದು ಅವ್ರಿಗೆ ದುಡ್ಡು ಕೊಟ್ಟಿದ್ದೆ, ಆದರೆ ಕೊನೆ ಕ್ಷಣದಲ್ಲಿ ಅವ್ರ ಅಮ್ಮನಿಗೆ ಭಾರ್ಗವಿ ತಲೆ ತಿಂದಿದ್ದಾಳೆ ಅನಿಸುತ್ತೆ, ಅವರು ಬ್ರೈನ್ ವಾಶ್ ಮಾಡಿದ್ದಾಳೆ ಅಂತ ಅನಿಸುತ್ತೆ, ಅದಕ್ಕೆ ಅವರು ಬೆಳಗ್ಗೆ ಬಂದು ಮುಖದ ಮೇಲೆ ದುಡ್ಡನ್ನ ಎಸ್ತೋದ್ರು ಅಂತ ಹೇಳ್ತಾಳೆ. ಅದಕ್ಕೆ JP ಅವರು ದುಡ್ಡನ್ನ ಇಸ್ಕೊಂಡು ಮತ್ತೆ ಮುಖದ ಮೇಲೆ ಬಿಸಾಡೋದ್ರ, ಅಷ್ಟ ದಿಮಾಕ ಅವ್ರಿಗೆ, ಅದಕ್ಕೆ ಅನಿಸುತ್ತೆ ಇವತ್ತು ಕೋರ್ಟ್ನಲ್ಲಿ ಅವಳು ಅಷ್ಟೊಂದು ಹಾರಾಡ್ತಾ ಇದ್ಲು, ಇವತ್ತು ಅವಳು ಕೋರ್ಟಿಗೆ ಬಂದಿಲ್ಲ ಅಂದಿದ್ದಿದ್ರೆ ಇವತ್ತು ಕೇಸೇ ಮುಗ್ದೋಗ್ತಾ ಇತ್ತು ಗೊತ್ತಾ, ನೀನು ಈ ಕೆಲಸನ ಮಾಡೇ ಮಾಡ್ತೀಯ ಅನ್ನೋ ನಂಬಿಕೆಯಿಂದ ನಾನು ನಿನಗೆ ಫ್ಲೈಟ್ ಟಿಕೆಟ್ನ ಬುಕ್ ಮಾಡಿದ್ದೆ, ಆದರೆ ನೀನೇ ನಿನ್ನ ಕೈಯಾರೆ ಹಾಳು ಮಾಡ್ಕೊಂಬಿಟ್ಟೆ ಅಂತ ಅಂದ್ಬಿಟ್ಟು ಫ್ಲೈಟ್ ಟಿಕೆಟ್ನ ಹರಿದು ಬಿಸಾಡ್ತಾರೆ. ಅದಕ್ಕೆ ಬೃಂದ, ಇಲ್ಲ ಮಾವ, ಈ ಕೆಲಸನ ನಾನು ಮಾಡೇ ಮಾಡ್ತೀನಿ, ನೀವು ಈ ಕೇಸಲ್ಲಿ ಗೆದ್ದೇ ಗೆಲ್ತೀರ, ನಾನು ಅದು ಆ ಥರ ಮಾಡೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅವ್ರಿಗೆ ಭರವಸೆನ ಕೊಡ್ತಾಳೆ. JP ಅವರು ಸರಿ ಆಯಿತು, ಏನು ಮಾಡ್ತೀಯೋ ಮಾಡು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಬೃಂದ ಅವ್ರಿಗೆಲ್ಲರಿಗೂ ಮಾತನ್ನು ಕೊಟ್ಟು ಅಲ್ಲಿಂದ ಹೊರಡ್ತಾಳೆ. JP ಅವ್ರ ಹೆಂಡತಿ, ಅಯ್ಯೋ ನನ್ನ ಗಂಡನ ಕೆಲಸ ಎಲ್ಲ ಹಾಳು ಮಾಡ್ದಿಯಲ್ಲ ನೀನು ಇವತ್ತು ಅಂತ ಅಂದ್ಬಿಟ್ಟು ಬೃಂದಂಗೆ ಬೈತಾರೆ. ಅದಕ್ಕೆ JP ಅವರು ಇಬ್ರು ಸುಮ್ಮನೆ ಇರ್ತೀರಾ ಸ್ವಲ್ಪ ಅಂತ ಹೇಳ್ತಾರೆ. ಇನ್ನು ಬೃಂದ ಅವರಿಗೆ ಮಾತು ಕೊಡ್ತಾಳೆ, ನಾನು ಈ ಕೆಲಸನ ಮಾಡಿಕೊಟ್ಟೇ ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊರಡ್ತಾಳೆ. JP ಅವರು ಆಯಿತು ಸರಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಇದಾಗಿತ್ತು ಈ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಈ ಸಂಚಿಕೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.